ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಮಗಳಿವತ್ತು ಚೀಸ್ ಕಾರ್ನ್ ಸಾನ್ವೆಜ್ ಮಾಡ್ತಿದ್ದಾಳೆ. ಅದಕ್ಕೆ ಏನೇನು ಬೇಕು ಸಾಮಗ್ರಿ ಅಂತ ಹೇಳ್ತೀನಿ ಬನ್ನಿ. ಮೊದಲು ಕಾರ್ನ್ ಬೇಕು, ಹಸಿ ಕಾರ್ನು, ಹಾಗೆ ಚೀಸು, ಹಾಗೆ ಬ್ರೆಡ್ ಬೇಕು. ಸ್ಯಾಂಡ್ವಿಚ್ ಬ್ರೆಡ್ಡೇ ಸಿಗುತ್ತೆ, ಆ ಬ್ರೆಡ್ ಬೇಕು. ಹಾಗೆ ಟೊಮೊಟೊ ಸಾಸು, ಮೆಯೋನೀಸು, ಹಾಗೆ ಸ್ಯಾಂಡ್ವಿಚ್ ಮಸಾಲ ಬೇಕು.
ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಸಿ ಕಾರ್ನ ನಾವು ಬೇಯೋಕೆ ಇಡಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನಾವು ಬೇಯಿಸ್ಕೋಬೇಕು ಅದನ್ನು ಸ್ವಲ್ಪ. ಅದು ನೋಡಿ ಬೇಯೋಕೆ ಹಾಕ್ತಿದ್ದಾಳೆ ಹಸಿ ಕಾರ್ನ. ಅದು ಹಾಗೆ ತಿಂದರೂ ಚೆನ್ನಾಗಿರುತ್ತೆ. ಇದಕ್ಕೆ ಸ್ಯಾಂಡ್ವಿಚ್ ಮಾಡೋಕ್ಕೆ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ, ಹಂಗಾಗಿ ಬೇಯಿಸ್ಕೊಂಡ್ವಿ ಆ ಕಾರ್ನ. ಬೇಯಿಸ್ಕೊಂಡಾದ್ಮೇಲೆ ನಾವು ಅದು ಬೇಯೋದ್ರೊಳಗಡೆ ನಾವು ಒಂದು ಈರುಳ್ಳಿನ, ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೋಬೇಕು. ನೋಡಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಈರುಳ್ಳಿನ, ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಹಾಗೆಯೇ ಚೀಸ್ನ ತುರಿದಿಟ್ಕೋಬೇಕು. ಹಾಗೆ ಕಾರ್ನ ಬೇಯಿಸಿಟ್ಕೋಬೇಕು. ಕಾರ್ನ್ ಬೇಯಿಸಿ ಇಟ್ಕೊಂಡಿರೋದನ್ನ ಒಂದು ಬಟ್ಲಿಗೆ ಹಾಕೊಂಡು ಅದಕ್ಕೆ ನಾವು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕೋಬೇಕು. ಹಾಗೆ ಇದು ಚೀಸ್ನ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿನ ಹಾಕೋಬೇಕೀಗ. ಈರುಳ್ಳಿ ಹಾಕೊಂಡಾದ್ಮೇಲೆ ಚೀಸ್ ಹಾಕೋಬೇಕು. ಚೀಸ್ ಹಾಕೊಂಡು ಚೆನ್ನಾಗಿ ಮ್ಯಾಶ್ ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ, ಕಾರ್ನು ಹಾಗೆ ಚೀಸ್ನ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ನಾವು ಇದು ಟೊಮೊಟೊ ಸಾಸು, ಪಿಜ್ಜಾ ಸಾಸ್ ತಂದಿದ್ಲು, ಆ ಪಿಜ್ಜಾ ಸಾಸನ್ನ ಹಾಕಿದ್ಲು. ಹಾಗೆ ಮೆಯೋನಿಸ್ಸು ಮೂರನ್ನೂ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವು ಮೂರನ್ನೂ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಮೆಯೋನಿಸ್ಸು, ಪಿಜ್ಜಾ ಸಾಸು, ಹಾಗೆ ಟೊಮೊಟೊ ಸಾಸ್ ಹಾಕೊಂಡು ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಅದಕ್ಕೆ ಹಾಕಿರ್ತಾರೆ. ನಾವು ಬೇಯೋಕೆ ಸ್ವಲ್ಪ ಉಪ್ಪು ಹಾಕೋಬೇಕು ಕಾರ್ನ್ಗೆ ಅಷ್ಟೇ. ಎಲ್ಲದಕ್ಕೂ ಅದಕ್ಕೆ ಅದರಲ್ಲೇ ಉಪ್ಪಿರುತ್ತೆ ಸಾಸ್ಗಳಲ್ಲಿ, ಹಾಗಾಗಿ ಎಕ್ಸ್ಟ್ರಾ ಉಪ್ಪೇನು ಹಾಕೊಳ್ಳೋಂಗಿಲ್ಲ. ಹಾಗಾಗಿ ಸ್ಯಾಂಡ್ವಿಚ್ ಪಿಜ್ಜಾ ಬ್ರೆಡ್ಡೇ ಸಿಕ್ತು, ಅದನ್ನು ತೊಗೊಬಂದು ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ಹಾಗೆ ನಮ್ಮ ಮಗಳು ಈ ಥರ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸ್ಯಾಂಡ್ವಿಚ್ ಮಾಡ್ತಾಳೆ, ಹಾಗೆ ಕಟ್ಲೆಟ್ ಮಾಡ್ತಾಳೆ. ಬಟಾಣಿ, ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡು ಕಟ್ಲೆಟ್ ಮಾಡ್ತಾಳೆ. ಹಾಗೆ ಸೂಪ್ಗಳು ಮಾಡ್ತಾಳೆ. ಹಾಗೆ ಚಿಕನ್ ಸೂಪು, ಮಾಮೂಲಿ ವೆಜ್ ಸೂಪು, ರಾಗಿ ಸೂಪು ಇವೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಇವೆಲ್ಲ ಕಲ್ತಿದ್ದಾಳೆ. ಕೇಕ್ ಮಾಡ್ತಾಳೆ ತುಂಬ ಚೆನ್ನಾಗಿ, ಕೇಕು ಕಲ್ತಿದ್ದಾಳೆ. ಬೇರೆ ಈ ಥರ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾಳೆ ಅವಳೇ, ಮಶ್ರೂಮಲ್ಲಿ ಎಲ್ಲ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಲು. ಮಿಕ್ಸ್ ಮಾಡಿ ಬ್ರೆಡ್ಗಳಿಗೆಲ್ಲ ಹಚ್ಚುತ್ತಿದ್ದಾಳೆ. ಬ್ರೆಡ್ಗೆಲ್ಲ ಹಚ್ಚಿ ಹಂಚಿನ ಬಿಸಿಗೆ ಇಟ್ಟಿದ್ವಿ. ಇದೆಲ್ಲನೂ ಮಾಡ್ತಾಳೆ. ಹಾಗೆ ಮನೇಲೂ ಅವಳು ಅಡುಗೆಗಳನ್ನು ಕಲ್ತಿದ್ದಾಳೆ ಸ್ವಲ್ಪ ಸ್ವಲ್ಪ. ಹಾಗೆ ಚಿತ್ರಾನ್ನ ಮಾಡ್ತಾಳೆ, ಟೊಮೊಟೊ ಬಾತ್ ಮಾಡ್ತಾಳೆ, ತಿಳಿ ಸಾರು, ಕಾಫಿ, ಟೀ ಎಲ್ಲ ಮಾಡಿಕೊಡ್ತಾಳೆ. ಎಲ್ಲ ಸ್ವಲ್ಪ ಸ್ವಲ್ಪ ಅಡುಗೆ ಎಲ್ಲ ಕಲ್ತಿದ್ದಾಳೆ. ಎಲ್ಲ ಮಿಕ್ಸ್ ಮಾಡಿದ್ಲಲ್ಲ, ಅದನ್ನೆಲ್ಲ ಬ್ರೆಡ್ಡಿಗೆ ಹಚ್ಕೊಂಡ್ಲು. ಎರಡು ಕಡೆ ಎರಡು ಬ್ರೆಡ್ ಪೀಸ್ ತೊಗೊಂಡು ಅದಕ್ಕೆಲ್ಲ ಕ್ಲೀನಾಗಿ ಹಚ್ಕೊಂಡು ಅದ್ರ ಮೇಲೆ ಸ್ವಲ್ಪ ಇದು ಚೀಸ್ನ ತುರಿದು ತುರಿನ ಹಾಕ್ತಾಯಿದ್ದಾಳೆ. ಚೀಸ್ ಎಷ್ಟು ಹಾಕಿದ್ರು ಒಳ್ಳೆಯದೇ. ಹಂಗಾಗಿ ಚೀಸ್ ಚೀಸ್ ತುರಿನ ಅದ್ರ ಮೇಲೆ ಎರಡು ಕಡೆ ಎರಡು ಪ್ರೆಸ್ ಬ್ರೆಡ್ ಪೀಸ್ಗೂ ಹಾಕ್ತಿದ್ದಾಳೆ. ಹಾಕ್ಬಿಟ್ಟು ಈಗ ಹಂಚು ಬಿಸಿಗಿಟ್ಟಿದ್ದಾಳೆ ಸಣ್ಣ ಉರಿಲಿ. ಈಗ ಅದ್ರ ಇದ್ರ ಮೇಲೆ ಇನ್ನೊಂದು ಬ್ರೆಡ್ ಪೀಸ್ ಹಾಕೋಬೇಕು. ಇವೆರಡು ಎರಡಕ್ಕೂ ಎರಡು ಮುಚ್ಕೊಬೇಕು. ಬ್ರೆಡ್ ಪೀಸ್ ಹಾಕಿ ಸ್ವಲ್ಪ ಅಮ್ಕಿದ್ರೆ ಈ ಬ್ರೆಡ್ಗೂ ಅಂಟ್ಕೊಳ್ಳುತ್ತೆ ಚೆನ್ನಾಗಿ. ಆವಾಗ ಈಗ ಹಂಚಿಗಿಡ್ತಿದ್ದಾಳೆ. ಈಗ ಫ್ರಿಡ್ಜಲ್ಲಿ ಹಾಲನ್ನ ಕೋಲ್ಡ್ಗೆ ಇಟ್ಟಿದ್ಲು. ಹಾಗೆ ಕೋಲ್ಡ್ ಕಾಫಿ ಮಾಡೋಣ ಅಂತ ಕೋಲ್ಡ್ ಕಾಫಿಗೆ ಹಾಲು ಫ್ರಿಡ್ಜಲ್ಲಿ ಇಟ್ಟಿದ್ಲು. ಅದನ್ನು ಇದನ್ನು ಸಂಜೆ ಹೊತ್ತು ಸ್ನ್ಯಾಕ್ಸಾಗಿ ತಿಂದ್ವಿ, ಚೆನ್ನಾಗಿತ್ತು. ಮನೆಗೆ ಅವ್ರ ಫ್ರೆಂಡ್ ಬಂದಿದ್ದರು, ಅವ್ರಿಗೂ ಮಾಡಿಕೊಟ್ಟಿದ್ಲು. ಹಾಗೆ ಹಂಚ್ ಮೇಲೆ ತುಪ್ಪ ಸವರಿ, ಬೆಣ್ಣೆನಾರ ಹಾಕೋಬೋದು, ಇಲ್ಲ ತುಪ್ಪನಾರ ಹಾಕೋಬೋದು. ತುಪ್ಪ ಎಲ್ಲ ಹಂಚಿಗೆಲ್ಲ ಸವರಿ ಆ ಎರಡು ಪೀಸ್ನೂ ಅದು ಇದನ್ನು ಎರಡು ಪೀಸ್ನು ಇಟ್ಲು. ಹಂಚು ತುಂಬ ಜಾಸ್ತಿ ಬಿಸಿ ಮಾಡಬಾರ್ದು, ಫಸ್ಟೇ ಬಿಸಿ ಮಾಡೋಕ್ಕಿಟ್ರೆ ಮೀಡಿಯಮ್ ಬಿಸಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ ಫ್ಲೇವರಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಇಟ್ವಿ. ಎರಡು ಒಂದು ಕಡೆ ಎಲ್ಲ ಚೆನ್ನಾಗಿ ಅಮುಕ್ಬೇಕು. ಇಟ್ಬಿಟ್ಟು ಅಮ್ಕಿದ್ರೆ ಅದು ಎರಡಕ್ಕೂ ಎರಡು ಬ್ರೆಡ್ ಪೀಸ್ಗೂ ಅಮ್ಕೊಳ್ಳುತ್ತೆ. ಹಾಗೆ ಉಲ್ಟಾ ಮಾಡಿದ್ವಿ. ಉಲ್ಟಾ ಮಾಡಿದಾಗ ನೋಡಿ ಬ್ರೌನ್ ಕಲರ್ ಬಂದಿದೆ, ಚೆನ್ನಾಗಿ ಫ್ರೈ ಆಗ್ತಿತ್ತು. ಮೇಲ್ಗಡೆನೂ ಸ್ವಲ್ಪ ತುಪ್ಪ ಹಾಕಬೇಕು. ಹಾಗೆ ಇನ್ನೆರಡು ಪೀಸಿಗೆ ಎಲ್ಲ ಹಚ್ಬಿಟ್ಟು ಆ ಕಡೆ ಸ್ಟವ್ ಮೇಲೆ ಅದನ್ನು ಬೇಯಿಸ್ಕೊಂಡ್ವಿ ಎರಡು ಕಡೆಯೂ. ಚೆನ್ನಾಗಿರುತ್ತೆ. ಎರಡು ನೀಟಾಗಿ ನಿಧಾನ ಉರಿಯಲ್ಲೇ ಬೇಯಿಸ್ಕೋಬೇಕು. ಮ ಉಲ್ಟಾ ಮಾಡಿ ಉಲ್ಟಾ ಮಾಡಿ ಹಾಕಿ, ಜೋರು ಉರಿ ಕೊಡಬಾರ್ದು. ಜೋರು ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ಹಂಗಾಗಿ ನೀವು ಸಣ್ಣ ಉರಿಲಿನೇ ಎರಡೂ ಕಡೆಯೂ ಬೇಯಿಸ್ಕೋಬೇಕು ಚೆನ್ನಾಗಿ. ಇದ್ರ ಜೊತೆಗೆ ಕೋಲ್ಡ್ ಕಾಫಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಲೀಟ್ರು ಆ ಮಿಕ್ಸಿ ಜಾರ್ಗೆ ಹಾಕೊಂಡು ಹಾಲನ್ನ ಮಿಕ್ಸಿ ಜಾರ್ ಇಟ್ಕೊಂಡು ಅರ್ಧ ಲೀಟ್ರು ಮಿಕ್ಸಿ ಜಾರಿಗೆ ಹಾಲು ಹಾಕ್ಕೊಂಡು ಅದಕ್ಕೆ ನಮ್ಮನೆ ಯಾವುದು ಬ್ರೂ ಇಲ್ಲ ನೆಸ್ಕೆಫೆ ಲಿವಿಸ್ಟಾ ಯಾವ ಪುಡಿ ಇರುತ್ತೆ ಆ ಕಾಫಿ ಪುಡಿ ಹಾಕೊಂಡು ಸ್ವಲ್ಪ ಸಕ್ಕರೆ ಹಾಕೊಂಡು ಚೆನ್ನಾಗಿ ಮಿಕ್ಸಿಲಿ ಮಿಕ್ಸ್ ಬೆಂಡ್ ಮಾಡಬೇಕು. ಮಿಕ್ಸಿಲಿ ಚೆನ್ನಾಗಿ ಬೆಂಡ್ ಮಾಡಿ ನೊರೆ ಥರ ಬರೋ ಥರ ಬ್ಲೆಂಡ್ ಮಾಡಿದ್ರೆ ಕೋಲ್ಡ್ ಕಾಫಿ ರೆಡಿ ಆಗುತ್ತೆ. ಈಸಿ ಕೋಲ್ಡ್ ಕಾಫಿ ಮಾಡೋಕ್ಕೆ. ಮೂರನ್ನು ಹಾಕೋಬೇಕಷ್ಟೇ, ಕಾಫಿ ಪುಡಿ ಹಾಗೆಯೇ ಹಾಲು, ಸಕ್ಕರೆ. ಕಾಫಿ ಪುಡಿ ಅಂದರೆ ಮನೆ ಕಾಫಿ ಪುಡಿ ಅಲ್ಲ, ಪುಡಿ ಅಲ್ಲ, ಲಿವಿಸ್ಟಾ, ಬ್ರೂ ಇಲ್ಲ ಅಂದರೆ ನೆಸ್ಕೆಫೆ ಹಾಕೋಬೇಕು. ಹಾಗೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಪ್ಲೇಟಿಗೆ ಸ್ಯಾಂಡ್ವಿಜ್ನ ತುಂಬ ಚೆನ್ನಾಗಾಗಿತ್ತು. ಹಾಗೆ ಎರಡು ಕಟ್ ಕಟ್ ಮಾಡಿಬಿಟ್ಟು ಡೆಕೋರೇಷನ್ ಮಾಡಿ ಅವಳು ಸಾಸ್ ಜೊತೆ ತಿಂದ್ವಿ ನಾವೆಲ್ಲ. ಹಾಗೆ ಅದು ಮಯೋನೀಸು ಹಾಗೆ ಟೊಮೊಟೊ ಸಾಸ್ ಹಾಕ್ಕೊಂಡು ಕೋಲ್ಡ್ ಕಾಫಿ ಹಾಕ್ಕೊಂಡು ಇಟ್ಕೊಂಡು ಸಂಜೆ ಸ್ನ್ಯಾಕ್ಸ್ ಥರ ತಿಂದ್ವಿ. ತುಂಬ ಚೆನ್ನಾಗಿತ್ತು. ಚೀಸು ಜಾಸ್ತಿನೇ ಹಾಕಿದ್ಲು ಸ್ವಲ್ಪ, ಹಾಗಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿ. ಈ ರೆಸಿಪಿ ಬೇಕು ಅಂದರೆ ಇಲ್ಲಿ ಈ ಚಾನಲಲ್ಲಿ ನೋಡ್ಕೊಂಡು ಮಾಡ್ಕೊಂಡು ತಿನ್ನಿ. Thank you.